Hi, welcome back to my channel. ಇದು Anushka vlog in Kannada. ನಾನು ನಿಮ್ಮ ಪ್ರೀತಿಯ ಮನು ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಬಂದು ಹುರುಳಿಕಾಳು ಬಸ್ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸೊ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಊರಲ್ಲಿ ಇದಕ್ಕೆ ಹುರುಳಿ ಕಟ್ ಅಂತಲೇ ಹೇಳ್ತೀವಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ಯಾವ ರೀತಿ ಮಾಡೋದು, ಏನೇನು ಬೇಕು ಅಂತ ಕಂಪ್ಲೀಟಾಗಿ ನೋಡ್ಕೊಂಬರೋಣ. ಹಾಗಾದರೆ ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲನೇದಾಗಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದುಬಿಡಿ. ಕಪ್ ಆಗುವಷ್ಟು ಹುರುಳಿಕಾಳು ಒಂದು ಕುಕ್ಕರ್ ಜಾರದಲ್ಲಿ ಸ್ವಲ್ಪ ಬಿಸಿ ಮಾಡಿ, ನಂತರ ಚೆನ್ನಾಗಿ ವಾಶ್ ಮಾಡಿ ಒಂದು ಅರ್ಧ ಲೀಟರ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು, ಹಾಗೆ ಇದಕ್ಕೆ ಹೊಂದ್ಕೊಳ್ಳುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಒಂದು ಐದರಿಂದ ಆರು ವಿಜಿಲ್ನ ಕೂಗಿಸ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ, ಬೇಗ ಕೂಡ ಬೆಂದ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಾಗೆ ಬಿಸಿ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಹೊಂದ್ಕೊಳ್ಳುವಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಐದರಿಂದ ಆರು ವಿಜಿಲ್ ಕೂಗಿಸ್ಕೊಂಬಿಡಿ. ಇಲ್ಲಾಂತಂದರೆ ಇದು ಕಂಪ್ಲೀಟಾಗಿ ಬೆಂದಿರಲ್ಲ, ಸಾಂಬಾರು ಅಷ್ಟು ಟೇಸ್ಟಿಯಾಗಿ ಕೊಡೋದಿಲ್ಲ. ಇದು ಒಂದು ಹುರುಳಿಕಾಳು ಎರಡು ಭಾಗ ಆಗಿರಬೇಕು, ಅಂದರೆ ಮುಕ್ಕಾಲು ಪರ್ಸೆಂಟ್ ಆಗಿರಬೇಕು. ಆ ಥರ ಬೆಂದ್ಕೊಂಡ್ರೆ ಸಾಕಾಗಿರುತ್ತೆ. ಎಲ್ಲ ಬೇಯೋದ್ರೊಳಗಡೆ ನಾವು ಮಸಾಲೆನೆಲ್ಲ ರೆಡಿ ಮಾಡ್ಕೊಂಬಿಡೋಣ. ಸೊ ಬನ್ನಿ, ಇಲ್ಲಿ ಒಂದು ಜಾಲರಿನಲ್ಲಿ ಎರಡು ಮೀಡಿಯಮ್ ಸೈಜ್ ಆಗುವಷ್ಟು ಈರುಳ್ಳಿನ ತಗೊಂಡು ಇದರ ಸಹಾಯದಿಂದ ಸುಟ್ಕೊತಾ ಇದ್ದೀನಿ. ಊರಲ್ಲಾದರೆ ನಾರ್ಮಲಾಗಿ ಬೆಂಕಿನಲ್ಲಿ ಸುಟ್ಬಿಟ್ಟು ಮಾಡ್ತಾರೆ. ಸೊ ಇಲ್ಲಿ ಆ ಥರ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಇದಕ್ಕೆ ಅಂತಲೇ ಒಂದು ಸ್ಟ್ಯಾಂಡ್ ಬರುತ್ತೆ. ಸೊ ಅದ್ರ ಮೇಲೆ ಇಟ್ಕೊಂಡು ನಾವು ಸುಟ್ಕೊಳ್ಳೋಣ. ಎರಡು ಮೀಡಿಯಮ್ ಸೈಜ್ ಆಗುವಷ್ಟು ಈರುಳ್ಳಿ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಕಂಪ್ಲೀಟಾಗಿ ಮುಕ್ಕಾಲು ಪರ್ಸೆಂಟ್ ಇದು ಬೆಂಕಿಯಲ್ಲೇ ಸುಟ್ಟಿರಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಸುಟ್ಕೊಂಬಿಡೋಣ. ಸುಡೋದಕ್ಕೆ ಹಾಗೆ ಒಂದು ಐದರಿಂದ ಒಂದು ಆರು ನಿಮಿಷದವರೆಗೂ ಲೋ ಫ್ಲೇಮಲ್ಲಿ ಇಟ್ಟು ಸುಟ್ಕೋಬೇಕು. ಹಾಗೆ ನೀವು ಸ್ಟವ್ ಮೇಲೇ ನಿಂತ್ಕೊಂಡು ನಾವು ಸುಡ್ತೀವಿ ಅನ್ನೋರಿದ್ರೆ ಹೈ ಫ್ಲೇಮಲ್ಲಿ ಬೇಕಾದರೂ ಸುಟ್ಕೊಳ್ಳಿ, ತೊಂದರೆ ಇಲ್ಲ. ಸೊ ಇವಾಗ ನೋಡಿ, ಇನ್ನು ಮುಕ್ಕಾಲು ಪರ್ಸೆಂಟ್ ಕೂಡ ಸುಟ್ಟಿಲ್ಲ. ನೋಡಿ, ನಾನು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹಾಗೆ ಸುಟ್ಕೊತಾ ಇದ್ದೀನಿ. ಒಂದು ಸ್ಪೋರ್ಕ್ ಸ್ಪೂನ್ ಸಹಾಯದಿಂದ ಬೆಳ್ಳುಳ್ಳಿ ಬೇಗ ಸುಟ್ಟೋಗ್ಬಿಡುತ್ತೆ. ಸೊ ಬೆಳ್ಳುಳ್ಳಿ ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಈರುಳ್ಳಿ ಕೂಡ ಕಂಪ್ಲೀಟಾಗಿ ಸುಟ್ಟಿದೆ. ಇವಾಗ ಹಾಗೆ ತಣ್ಣಗಾಗೋದಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ನಂತರ ನಾನಿಲ್ಲಿ ಒಂದು ಏಳರಿಂದ ಒಂದು ಎಂಟು ಒಣಮೆಣ್ಸಿನ್ಕಾಯಿ ಸ್ಟವ್ನ ಕಂಪ್ಲೀಟಾಗಿ ಆಫ್ ಮಾಡ್ಕೊಂಡಿದ್ದೀನಿ. ನಂತರ ಅದ್ರ ಮೇಲೇ ಸ್ವಲ್ಪ ಹಾಗೆ ಸುಟ್ಕೊಂಬಿಡೋಣ. ಸ್ಟವ್ ಯಾವುದೇ ಕಾರಣಕ್ಕೂ ಆನ್ ಮಾಡಿಕೊಂಡು ಸುಟ್ಕೊಳ್ಳೋಕೆ ಹೋಗಬೇಡಿ, ಇಲ್ಲ ಅಂತಂದರೆ ಅದ್ರ ಹೊಗೆ ಬರುತ್ತೆ, ಮತ್ತು ಘಾಟಾಗೋದಕ್ಕೆ. ಅದಕ್ಕೋಸ್ಕರ ನಾನಿಲ್ಲಿ ಆಫ್ ಮಾಡಿಕೊಂಡು ಹಾಗೆ ಸುಮ್ಮನೆ ಬೆಚ್ಚಗಾದರೆ ಸಾಕಾಗುತ್ತೆ. ಇದನ್ನು ಕೂಡ ಸೈಡಲ್ಲಿ ಎತ್ತಿಟ್ಕೊಂಡು ಒಂದು ಮಿಕ್ಸರ್ ಜಾರ್ನಲ್ಲಿ ಒಂದು ಎರಡು ಕಪ್ ಆಗುವಷ್ಟು ಕಾಳನ್ನ ತೊಗೊತಾ ಇದ್ದೀನಿ. ನಂತರ ಇಲ್ಲಿ ಕೊಬ್ಬರಿ ಹಾಗೆ ತೆಂಗಿನಕಾಯಿ ಎರಡೂ ಕೂಡ ಮಿಕ್ಸ್ ಮಾಡಿ ತೊಗೊತಾ ಇದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿ ಹಾಗೆ ತೆಂಗಿನಕಾಯಿ ತೊಗೊತಾ ಇದ್ದೀನಿ. ಮತ್ತು ಸುಟ್ಟಿರುವಂತಹ ಒಣಮೆಣ್ಸಿನ್ಕಾಯಿ, ಸುಟ್ಟಿರುವಂತಹ ಬೆಳ್ಳುಳ್ಳಿ ಮತ್ತು ಸುಟ್ಕೊಂಡಿರುವಂತಹ ಈರುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ. ತಣ್ಣಗಾದ ನಂತರ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಹಸಿ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮೂರಿಂದ ನಾಲ್ಕು ಟೊಮೆಟೊ, ಹಾಗೆ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊ ಆಗಬೇಕು. ಅಲ್ಲಿವರೆಗೂ ಪೇಸ್ಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ತರಿತರಿಯಾಗಿ ಇರೋಕ್ಕೆ ಹೋಗಬೇಡಿ, ಫೈನ್ ಪೇಸ್ಟ್ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ಸೊ ಇವಾಗ ಮಸಾಲೆ ಕೂಡ ರೆಡಿಯಾಗಿದೆ. ಇಲ್ಲಿ ನೋಡ್ಬೋದು ಕಾಳು ಕಂಪ್ಲೀಟಾಗಿ ಕೂಲಾಗಿ ಬೆಂದಿದೆ. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬೇಯಬೇಕು ಅಂತ. ಈ ಥರ ಬೆಂದಿದ್ರೆ ಸಾಕಾಗುತ್ತೆ ನೋಡಿ. ಮುಕ್ಕಾಲು ಪರ್ಸೆಂಟ್ ಬೆಂದಿದೆ ಅಂತಂದರೆ ಒಂದು ಕಾಳು ಮುಕ್ಕಾಲು ಪರ್ಸೆಂಟಾಗಿ ಬೆಂದಿರಬೇಕು, ಅದು ಓಪನ್ ಆಗಿರಬಾರ್ದು. ಇಷ್ಟು ಬೆಂದರೆ ಸಾಕಾಗುತ್ತೆ. ಸೊ ಬನ್ನಿ ಇವಾಗ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನೆಲ್ಲ ಸಾಂಬಾರು ಕನ್ಸಿಸ್ಟೆನ್ಸಿನಲ್ಲಿ ನಾವು ರೆಡಿ ಮಾಡ್ಕೊಳ್ಳೋಣ. ಒಂದು ಜಾಲರಿಗೆ ಕಾಳನ್ನೆಲ್ಲ ಒಂದು ಜಾಲರಿನಲ್ಲಿ ಬಸ್ಕೊಂಡು ನೀರು ಕಂಪ್ಲೀಟಾಗಿ ಸ್ಟೀಮ್ ಆಗೋದಕ್ಕೆ ಬಿಟ್ಬಿಡೋಣ. ನಂತರ ನಾನಿಲ್ಲಿ ಅದೇ ಕುಕ್ಕರ್ ಜಾರಲ್ಲಿ ಬಂದಿರುವಂಥ ನೀರು ಹಾಗೆ ಫೈನ್ ಪೇಸ್ಟ್ ಮಾಡ್ಕೊಂಬಂದಿರುವಂಥ ಮಸಾಲೆ ಮಸಾಲೆ ನೀರನ್ನ ಸೇರಿಸ್ಕೊಂಡು ಸಾಂಬಾರು ಕನ್ಸಿಸ್ಟೆನ್ಸಿಗೆ ನಾವು ಮಾಡ್ಕೊಳ್ಳೋಣ. ಸೊ ನಿಮಗೇನಾದರೂ ಸಾಂಬಾರು ಜಾಸ್ತಿ ಬೇಕು ಅನ್ನೋರಿದ್ರೆ ಮಸಾಲೆ ಕ್ವಾಂಟಿಟಿನ ಜಾಸ್ತಿ ಮಾಡಿಕೊಂಡ್ರೆ ಸಾಂಬಾರು ಕನ್ಸಿಸ್ಟೆನ್ಸಿ ಕೂಡ ಜಾಸ್ತಿ ಆಗುತ್ತೆ. ಸೊ ನೋಡಿ ಇವಾಗ ನಾನು ಸೇರಿಸ್ಕೊತಿದ್ದೀನಿ, ನನಗೆ ಇಷ್ಟು ಸಾಕಾಗುತ್ತೆ ಈ ಕನ್ಸಿಸ್ಟೆನ್ಸಿ. ಇವಾಗ ಅದಕ್ಕೊಂದು ಉಪ್ಪು ಕೂಡ ಸೇರಿಸ್ಕೊಂಬಿಡೋಣ. ನಾವು ಮೊದಲೇ ಕಾಳಿಗೆ ಉಪ್ಪು ಹಾಕ್ಕೊಂಡಿರೋದ್ರಿಂದ ಬೇಕಾಗಿರುವಷ್ಟು ಉಪ್ಪನ್ನು ನೋಡಿಕೊಂಡು ನೀವು ಸೇರಿಸ್ಕೊಳ್ಳಿ. ಸೊ ಇದು ಉಪ್ಪು ಸೇರಿಸ್ಕೊಂಡು ಒಂದು ನಾಲ್ಕರಿಂದ ಒಂದು ಐದು ನಿಮಿಷ ಹಾಗೆ ಕುದಿ ಬರಿಸ್ಕೊಂಡ್ರೆ ಸೂಪರಾಗಿರುವಂಥ ಸಾಂಬಾರು ರೆಡಿನೇ ಆಗೋಗ್ಬಿಡುತ್ತೆ. ಓ ಇವಾಗ ನೋಡಿ ಸಾಂಬಾರು ಕೂಡ ರೆಡಿಯಾಗಿದೆ ಕಂಪ್ಲೀಟಾಗಿ. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಬಿಡೋಣ. ಸೊ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಗೆ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನೆಲ್ಲವನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಆದ ನಂತರ ಸಾಂಬಾರಿಗೆ ಸೇರಿಸ್ಕೊಂಬಿಡೋಣ. ಒಗ್ಗರಣೆ ಕೊಡ್ತಾಯಿದ್ರೆ ಅದ್ರ ಘಮ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಸಾಂಬಾರೆಲ್ಲ ಆಲ್ಮೋಸ್ಟ್ ಹಳ್ಳಿಗಳಲ್ಲಿ ತುಂಬಾ ಜಾಸ್ತಿ ಮಾಡ್ತಾರೆ. ಅದರಂತಲ್ಲೂ ಊರಲ್ಲಿ ಸಾಂಬಾರು ಘಮ ತಡ್ಕೊಳ್ಳೋಕೆ ಆಗೋದಿಲ್ಲ, ಅಷ್ಟು ಘಮ ಬರ್ತಿದೆ. ಒಂದು ಮನೇಲಿ ಮಾಡ್ತಿದ್ರೆ ಮೂರ್ನಾಲ್ಕು ಮನೆವರೆಗೂ ಸ್ಮೆಲ್ ಬರ್ತಿರುತ್ತೆ. ಇವತ್ತು ಕೂಡ ನಮ್ಮ ಮನೆಯಲ್ಲಿ ಅದೇ ಥರ ಘಮ್ ಅಂತಿದೆ. ಸೊ ಆದಷ್ಟು ಒಲೆಯಲ್ಲಿ ಮಾಡಿಕೊಂಡ್ರೆ ಇನ್ನೂ ಸೂಪರ್ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಸೊ ಹೇಳ್ಬೋದು. ಸೊ ಇವಾಗ ಸಾಂಬಾರು ಕೂಡ ರೆಡಿಯಾಗಿದೆ. ಕಾಳಿಗೊಂದು ಸೂಪರಾಗಿರುವಂಥ ಒಗ್ಗರಣೆ ಕೂಡ ಮಾಡ್ಕೊಂಬಿಡೋಣ. ಒಂದು ಪ್ಯಾನಿಗೆ ನಾನಿಲ್ಲಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಗೆ ಎರಡು ಮೀಡಿಯಮ್ ಸೈಜ್ ಆಗಿರುವಷ್ಟು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಹಾಗೆ ಒಂದು ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಂದಿರುವಂಥ ಕಾಳು ಚೆನ್ನಾಗಿ ಸ್ವಲ್ಪ ಫ್ರೈ ಆದ ನಂತರ ಹುರಿದಿರುವಂಥ ತೆಂಗಿನಕಾಯಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಈ ಕಾಳೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಅವೆಲ್ಲವನ್ನು ಕೂಡ ಸೇರಿಸ್ಕೊಂಡು ಒಂದರಿಂದ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಸೂಪರಾಗಿರುವಂತಹ ಹುರುಳಿಕಾಳು ಬಸ್ಸಾಂಬಾರು ರೆಡಿನೇ ಆಗೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಅಂತ ಅಂದರೆ ಮುದ್ದೆ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಇದರ ಜೊತೆಗೆ ಮುದ್ದೆ ಅಂತಲೇ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಬೇಕು. ನಿಮ್ಮ ಮನೇಲಿ ಯಾವ ರೀತಿ ಬಂದಿತ್ತು ಈ ಸಾಂಬಾರು ಅಂತ ನನಗೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ಸಾಂಬಾರು ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರೊಸೀಜರ್ ಕೂಡ ಜಾಸ್ತಿನೇ ಇದೆ. ಆ ಕಾಳಿಗೆ ಒಗ್ಗರಣೆ ಮಾಡಬೇಕು, ಹಾಗೆ ನಮಗೆ ಟೇಸ್ಟು ಅದೇ ರೀತಿ ಬರಬೇಕು ಅನ್ನೋರಿದ್ರೆ ಇದೆಲ್ಲ ಕೂಡ ಫಾಲೋ ಮಾಡಲೇಬೇಕು. ಸೊ ಅಷ್ಟು ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಈ ಸಾಂಬಾರು. ಅಂತೂ ಕಂಪ್ಲೀಟಾಗಿ ಸಾಂಬಾರು ಕೂಡ ರೆಡಿಯಾಗಿದೆ. ಸೊ ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ನಾನು ಮುದ್ದೆ ಕೂಡ ಮಾಡ್ಕೊಂಡಿದ್ದೆ. ಸೊ ಬನ್ನಿ ಸರ್ವ್ ಕೂಡ ಮಾಡ್ಕೊಳ್ಳೋಣ. ಸರ್ವ್ ಮಾಡ್ತಿದ್ದೆ, ಅದ್ರ ಘಮನೇ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಸೊ ನೋಡ್ಕೊಬಂದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಹುರುಳಿಕಾಳು ಬಸ್ಸಾಂಬಾರು ಮಾಡೋದು ಅಂತ. ಸೊ ನಿಮಗೇನಾದರೂ ಈ ವಿಡಿಯೋ ಈ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ ಅನ್ನೋರಿದ್ರೆ ಸೊ ದಯವಿಟ್ಟು ಒಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ.